ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿಲ್ಲಿ ಹೋಗ್ತಾ ಇರೋದು Sundi falls ಅಂತ. ಇದು belagaviಯಿಂದ ಸುಮಾರು ಒಂದು ಹದಿನೈದರಿಂದ ಹತ್ತೊಂಬತ್ತು ಕಿಲೋಮೀಟ್ರ್ ದೂರದಲ್ಲಿದೆ, ಟುವರ್ಡ್ಸ್ ಗೋವಾ ಹೋಗೋ ರೋಡಲ್ಲಿ. ಅಲ್ಲಿ ವೈದ್ಯನಾಥ ಟೆಂಪಲ್ ಅಥವಾ ವೈದ್ಯನಾಥ ಟೆಂಪಲ್ ಅಂತ ನಿಯರ್ ಬೈ belagavi ಇದೆ. ನಾವು ಆ್ಯಕ್ಚುಲಿ ಅಲ್ಲಿಗೆ ಪ್ಲ್ಯಾನ್ ಮಾಡಿದ್ದು ಆ ಟೆಂಪಲ್ ನೋಡೋಣ ಅಂತ. ಅಲ್ಲಿ ಹೋದ್ಮೇಲೆ ಸ್ಥಳೀಯರು ಹೇಳಿದರು ಟೂ ಕಿಲೋಮೀಟರ್ಸ್ ಹತ್ರದಲ್ಲಿ ಒಂದು Sundi falls ಅಂತ ಇದೆ, ಬಟ್ ಈ ಮಳೆಗಾಲ ಇಲ್ಲದೆ ಇರೋದ್ರಿಂದ ಜಾಸ್ತಿ ನೀರಿರಲ್ಲ ಅಂತ. ಮಳೆಗಾಲದಲ್ಲಿ ನಾನು ಸೈಡಲ್ಲಿ ಪಿಕ್ಚರ್ ಹಾಕಿದ್ದೀನಲ್ಲ, ಅಷ್ಟು ನೀರು ಬರ್ತಿರತ್ತೆ. ಇವಾಗ ಚಳಿಗಾಲ ಇರೋದ್ರಿಂದ ಅಷ್ಟು ನೀರು ಬರ್ತಿರಲಿಲ್ಲ. ಬಟ್ ನಾವು ಅಷ್ಟು ದೂರ ಹೋಗಿರೋದ್ರಿಂದ ಪ್ಲೇಸ್ ಹೇಗಿರುತ್ತೆ ನೋಡ್ಕೊಂಬರೋಣ, ಇಷ್ಟು ದೂರ ಬಂದಿದ್ದೀವಿ ಮತ್ತು ಹಾಗೇ ವಾಪಸ್ ಹೋಗೋದು ಬೇಡ ಅಂತ ನಾವೆಲ್ಲರೂ ಕೂಡ ಅಲ್ಲಿ ವಿಸಿಟ್ ಮಾಡಿದ್ವಿ. ಸೊ ಈ ಥರ ಇತ್ತು ಪ್ಲೇಸು. ಅಂದರೆ ಜಾಸ್ತಿ ನೀರು ಬರ್ತಿರಲಿಲ್ಲ, ಜರಿ ಥರ ನೀರು ಬರ್ತಾಯಿತ್ತು. ನಾನು ಸೈಡಲ್ಲಿ ಏನು ಪಿಕ್ಚರ್ ಹಾಕಿದ್ದೀನಲ್ಲ, ಅದು ಮಳೆಗಾಲದಲ್ಲಿ ಇರ್ತಕ್ಕಂಥ ನೀರಿನ ಪ್ರಭಾವ. ಆಗ ಮಳೆಗಾಲ ಇದ್ದಾಗ ಅಷ್ಟು ಹತ್ತಿರ ಹೋಗೋಕ್ಕಾಗಲ್ಲ ಅನಿಸುತ್ತೆ. ಇಷ್ಟು ಕಡಿಮೆ ನೀರು ಇರೋದ್ರಿಂದ ಜರಿ ಥರ ಅದು ಬರ್ತಾಯಿತ್ತು. ಸೊ ನಾವು ಹಾಗಾಗಿ ಹತ್ತಿರದಿಂದ ಹೋಗಿ ಎಲ್ಲರೂ ಪಿಕ್ಚರ್ಸ್ ತೊಗೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಮಳೆ, ಆ ಸೂರ್ಯನ ಬೆಳಕು ತುಂಬ ಚೆನ್ನಾಗಿ ಬೀಳ್ತಾಯಿತ್ತು, ತುಂಬ ಚೆನ್ನಾಗಿ ಜರಿ ಥರ ಶವರ್ ಥರ ಅಲ್ಲಿ ಚೆನ್ನಾಗಿ ನೀರು ಹರಿತಾಯಿತ್ತು. ತುಂಬ ಕೋಲ್ಡ್ ವಾಟರ್ ಇತ್ತು. ಸೊ ಅಷ್ಟೊಂದು ನೀರಿರಲಿಲ್ಲ. ಮತ್ತು ಮಳೆಗಾಲದಲ್ಲಿ ಅಷ್ಟೇ ತುಂಬ ಗ್ರೀನರಿಯಾಗಿರುತ್ತಂತೆ. ನಾನು ಸೈಡಲ್ಲಿ ಪಿಕ್ಚರ್ ಹಾಕಿದ್ದೀನಲ್ಲ, ಅಷ್ಟು ಗ್ರೀನರಿಯಾಗಿರುತ್ತೆ, ಅಷ್ಟು ಕೂಲಾಗಿರುತ್ತೆ ವೆದರು. ಸೊ ನಾನು ಅಂದ್ಕೊಂಡೆ ಅದೇನು ವಾಲ್ ಥರ ಇದೆಯಲ್ವಾ ಭೂಮಿ, ಅಷ್ಟು ಪೂರ್ತಿ ನೀರು ಬರುತ್ತೆ ಜರಿ ಥರ ಅಂತ. ಬಟ್ ನಾನು ಬಿಫೋರ್ ಏನು ಫೋಟೋ ಹಾಕಿದ್ದೆ ಅಷ್ಟು ನೀರು ಬರುತ್ತೆ ಮಳೆಗಾಲದಲ್ಲಿ. ಇದು ಸೋಂಡಿ ಗ್ರಾಮ ಹೋಗೋಕ್ಕಿಂತ ಮೇಯ್ನ್ ರೋಡಲ್ಲಿ ಟೂ ಹಂಡ್ರೆಡ್ ಮೀಟರ್ ಇಂಟೀರಿಯರಲ್ಲಿದೆ. ಸೊ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಸೋಂಡಿ ಹೋಗಬೇಕಾದ್ರೆ ಟುವರ್ಡ್ಸ್ Sundi falls ಅಂತ ಹಾಕಿದ್ದಾರೆ. ಅಲ್ಲೋದರೆ ಈ ಪ್ಲೇಸು ಹಿಡನ್ ಫಾಲ್ಸು ನಿಮಗೆ ಸಿಗುತ್ತೆ. ನೀವೇನಾದರೂ ಆ ಕಡೆ ಗೋವಾಯಿಂದ ಸಾರಿ ಆರೋ belagaviಯಿಂದ ಗೋವಾ ಹೋಗೋ ರೂಟಲ್ಲಿ ಈ ಥರ ಪ್ಲೇಸಸ್ ಏನಾದರೂ ಸರ್ಚ್ ಮಾಡ್ತಾಯಿದ್ರೆ ಮಳೆಗಾಲದಲ್ಲಿ ಈ ಪ್ಲೇಸ್ನ ಕೂಡ ನೀವು ವಿಸಿಟ್ ಮಾಡ್ಬೋದು. ನಾವೆಲ್ಲರೂ ಕೂಡ ಹೋಗಿದ್ವಿ, ಅಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ಮೆಂಟ್ ಆಯಿತು. ಆಮೇಲೆ ಸೋಡಾ ಆ ಮೇಲ್ಗಡೆ ಏನು ಹೊಲಗಳು ಇತ್ತಲ್ಲ, ಎಲ್ಲ ಕಬ್ಬು ಬೆಳ್ತಾ ಬೆಳೆದಿದ್ರು. ನಾವೆಲ್ಲರೂ ಕಬ್ಬು ತಿಂದ್ಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಫೋಟೋಸ್ ಪಿಕ್ ತೊಗೊಂಡು ವೀಡಿಯೋಸ್ ಮಾಡಿಕೊಂಡು ಬಂದ್ವಿ. ಅಲ್ಲೆಲ್ಲ ತುಂಬ ಕಾಮಿಡಿ ಮಾಡ್ತಾಯಿದ್ರು, ಇಷ್ಟು ತುಂಬ ಕಡಿಮೆ ನೀರಿದೆ, ಅಷ್ಟು ದೂರದಿಂದ ಬಂದಿದ್ದೀವಿ ನೋಡಲಿಕ್ಕೆ ಅಂತ. ಬಟ್ ಅಷ್ಟು ದೂರ ಹೋಗಿರೋದ್ರಿಂದ ಪ್ಲೇಸ್ ಹೇಗಿದೆ ಅಂತ ನೋಡೋಣ ಅಂತಲೇ ಹೋಗಿದ್ದು. ನೋಡ್ತಾಯಿದ್ರೆ ಅಲ್ಲಿ ನಮ್ಮ ಆಫೀಸರ್ಸ್ ಎಲ್ಲ ಆಲ್ರೆಡಿ ಕೆಳಗಡೆ ಹೋಗಿ ಫೋಟೋಸ್ ತೊಗೊತಾ ಇದ್ರು. ತುಂಬ ಎಂಜಾಯ್ ಮಾಡಿದರು ಅವರು ಕೂಡ ಎಲ್ರೂ. ನಾವು ಕೂಡ ಎಲ್ರೂ ಎಂಜಾಯ್ ಮಾಡಿದ್ವಿ. ಗೋವಾ ಹೋಗೋ ರೋಡಲ್ಲಿ ಅಂಬೋಲಿ ಫಾಲ್ಸ್ ಅಂತ ಒಂದು ಸಿಗುತ್ತೆ ಲೆಫ್ಟಿಗೆ, belagavi to towards Goa ಹೋಗೋ ರೋಡಲ್ಲಿ. ಆ ಫಾಲ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ, ಮಳೆಗಾಲದಲ್ಲಿ ತುಂಬ ನೀರಿರುತ್ತೆ ಅಲ್ಲೂ ಕೂಡ. ಅದು ಕೂಡ ವಿಡಿಯೋ ಮಾಡಿದ್ದೀನಿ, ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ.
ಆ ಫಾಲ್ಸು ಮಳೆಗಾಲದಲ್ಲಿ ಹತ್ರ ಹೋಗೋಕ್ಕಾಗಲ್ಲ, ಕೆಳಗಿಂದಲೇ ನಿಂತ್ಕೊಂಡು ನೋಡಬೇಕು. ಮತ್ತು ಗೋವಾ ಹೋಗೋ ರೋಡಲ್ಲಿ ಅದು ಡೌನಿಂದ ನೀರು ಹೋಗುತ್ತೆ, ಆ ಥರ ಇದೆ ಅಂಬೋಲಿ ಫಾಲ್ಸು. ತುಂಬ ಚೆನ್ನಾಗಿದೆ ಅದು ಕೂಡ. ಆ್ಯಂಡ್ ಇನ್ನೊಂದು ಕವಲೆ ಶೀಟ್ ಅಂತ ಸಿಗುತ್ತೆ, ಅಲ್ಲಂತೂ ಮಿಸ್ ಮಾಡಲೇಬೇಡಿ, ಅದನ್ನು ನೋಡಲೇಬೇಕು ನೀವು. ಕಾವಲೆ ಶೀಟು ಅದಂತೂ ಹೆವನ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಅನ್ಫಾರ್ಚುನೇಟ್ಲಿ ನಾವು ಅಲ್ಲಿ ಮೀಟ್ ಹೋಗೋಕ್ಕಾಗಲಿಲ್ಲ, because already ಸಂಜೆ ಆಗಿಬಿಟ್ಟಿತ್ತು. ನೀವೇನಾದರೂ ಸನ್ಸೆಟ್ ಆಗೋ ಟೈಮಲ್ಲಿ ಹೋದ್ರಂತೂ ಹೆವನ್ ಥರ ಇರುತ್ತೆ. ಆ ಕಡೆ ಹೋದರೆ ಪಕ್ಕ ವಿಸಿಟ್ ಮಾಡಿ. ನಾವು ಯಾವುದಾದ್ರೂ ಒಂದು ಪ್ಲೇಸಿಗೆ ಹೋದಾಗ ಆ ಪ್ಲೇಸ್ ಆಗಿರಬೇಕಿತ್ತು, ಹೀಗಿರಬೇಕಿತ್ತು, ಮಳೆಗಾಲದಲ್ಲಿ ನೀರಿರುತ್ತೆ, ಬೇಸಿಗೆ ಕಾಲದಲ್ಲಿ ನೀರಿರಲ್ಲ, ಚಳಿಗಾಲದಲ್ಲಿ ನೀರಿರಲ್ಲ, ಅಥವಾ ಕೋಲ್ಡ್ ಇರಬೇಕಿತ್ತು, ವಾರ್ಮ್ ಇರಬೇಕಿತ್ತು ಅಂತ ಬ್ಲೇಮ್ ಮಾಡೋದಕ್ಕಿಂತ, ಅಥವಾ ಅದನ್ನು ಇರ್ತಕ್ಕಂಥದ್ದನ್ನ ಭೂಮಿ ಏನು ನಮಗೆ ಕೊಡುಗೆ ಕೊಟ್ಟಿದೆಯೋ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಅದನ್ನು ಎಂಜಾಯ್ ಮಾಡೋದನ್ನ ಕಲಿಬೇಕು. ನಮ್ಮ ಐದು ಬೆರಳುಗಳು ಕೂಡ ಒಂದೇ ಸಮ ಇರೋದಿಲ್ಲ. ಹಾಗೆ ವರ್ಷದಲ್ಲಿ ಮೂರು ಥರ ವೆದರ್ ನಮಗೆ ಸಿಗುತ್ತೆ. ಆ ಮೂರು ಥರ ವೆದರ್ನ ನಾವು ಯಾವ ರೀತಿ ಎಂಜಾಯ್ ಮಾಡ್ತೀವೋ ಅದೇ ಥರ ನಾವು ಹೋಗೋ ಪ್ಲೇಸ್ನು ಕೂಡ ಅಕ್ಸೆಪ್ಟ್ ಮಾಡಿಕೊಂಡು ಎಂಜಾಯ್ ಮಾಡಿ ಮಾಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ channel ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you so much.